ರತ್ನ, ಏನ ನಮ್ಮ ಮಗಳ ರತ್ನ, ಎಲ್ಲಿ ಮರಿಗೆ ಹೋಗಿ ಕುಂತೀಯ? ಬಾರ ನೀನ್ ಅವನು.
ಅಷ್ಟೆಲ್ಲ ನಾನು ಕನ್ನಡ ಕಲಿ ಈ ಊರು ಹುಲಿ ಮಾಂತ್ರಿಕ ನೀನ್ ಹುಡ್ಕಾಕ ಬಂದಿದ್ದೀನಿ. ಸಕ್ಕಲ್ಲಿ ಕೂತ್ರು ಬಾ ಹೊರಗೆ.
ನೋಡಿಲ್ಲ ರತ್ನ, ದಿನ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋದಂಗ ಇವತ್ತು ತಪ್ಪಿಸ್ಕೊಳ್ಳೋ ಸಾಧ್ಯನಿಲ್ಲ. ಸಿಕ್ಕಿ ಅಂದ್ರೆ ಪಟ್ನ ತಾಳಿ ಕಟ್ಟೇ ಬಿಡದ. ರೆಡಿ, ಆಲ್ರೆಡಿ ರೆಡಿ ನಾನು.
ಅಲಾ ನನ್ನ ಮಗನ, ಅಲ್ಲೇ ರಾಮ ಕ್ರಿಕೆಟ್ ಪಿಚ್ ನೋಡೋ ನನ್ನ ಮಗನ ಬ್ಯಾಟ್ ನಿಗರ್ಸ್ಕೊಂಡು ಹೋಗಿ ಅಲ್ಲೇ. ಅಲ್ಲಿ ಮಾತಿಲ್ಲ ಕತ್ತಿಲ್ಲ, ತಳೆ ಹಾಕ್ತಂದಿಲ್ಲ ರಾಮ.
ಹೆಂಗೋ ಮಾವ, ಮಾತುಕತೆ ಅಂದ್ರೆ ಒಂದ, ನಿನ್ನ ಮುಂದೆ ತಾಳಿ ಕಟ್ಟೋದು ಒಂದ.
ಅದಂಗ ಬರ್ತೋರ್ ರೋಡ್ ಬರೋಣ ಎಲ್ಲಿ ತಲೆ ಕಡ್ದಂದ್ರೆ ತೆಗಬಿಸ್ತೆ ತೆಗಬಿಸ್ತೆ ಪ್ಯಾಚ್ ವರ್ಕ್ ಮಾಡಿ ಮಾಡಿ ಮತ್ತ.
ಏ ಮಾಂತ್ರಿಕ ಬಾಯಿಲೆ, ಈ ಸದ್ಯಕ್ಕ ಊಟ ರೆಡಿ. ಚಿಕನ್ ಬೇಕೋ ಏನು ಮಟನ್ ಬೇಕೋ ಏನು ಬೀರ್ ಬ್ರಾಂಡಿ ಬೇಕೋ?
ಚಿಕನ್ ಮತ್ತು ಬಿರಿಯಾನಿ ಜೊತೆಗೆ ಬೀರ್ ಬ್ರ್ಯಾಂಡಿ ಮತ್ತೆ ಲೆಗ್ ಪೀಸ್.
ಹಾ ಹಾ ಹಾ, ಹಂಗಾದ್ರ ಮಾಡ್ಬೇಡಪ್ಪ ನನ್ನ ಕೆಲಸ ಟುಷ್ ಅಂತ. ನಿನಗ ಅವತಾರ ತಾಳ ನಾಗಿರೋದೇ ಬುಷ್ ಅಂತ. ಆಗ ನನಗ ಆಗ್ತೈತಿ ಹುಡುಗಿ ಜೊತೆ ಖುಷ್.
ಸೀತಾಪತಿ, ಎಲ್ಲದೋ ನಿನ್ನ ಮಗಳು?
ತಡಿಲೇ, ಯಾಕೆ ಮುಸ್ಕೊಡ್ತೀನಿ? ನಾನು ಅದನ್ನ ಮಾಡಾಕತ್ತೀನಿ, ಯಾಕೆ ಮುಸ್ಕೊಡ್ತೀನಿ ಮೋಡ್ಲ್ ಹೊರಿ ಹಂಗ? ಹಾ, ಇದೇನಿದೆ? ಸಜ್ಜಿ ರೊಟ್ಟಿ, ಉಪ್ಪಿನಕಾಯಿ, ಪುಂಡಿ ಪಲ್ಯ, ಎಳ್ಳೋಳ್ಗಿ, ಶೇಂಗಾದೋಳ್ಗಿ, ಇವೇನಿವು? ಇವು ಯಾರ್ಯಾರ ಅಜ್ಜಿ, ಯಾರಿಗೆ ಅಜ್ಜಿ? ನನಗಂತೂ ಒಂದೂ ತಿಳಿಯಲ್ದೇವ್ ನೋಡಿದ್ರಲ್ಲ ಅಜ್ಜಿ.
ಏ ಮಾವ, ಇದನ್ನ ಮಾಡ್ಕೋಬೇಡ ನೀನು ವಜ್ಜಿ. ಈ ಸಜ್ಜಿ ರೊಟ್ಟ ಚೀಲ ರವಿ ಕೈಯಾಗಿದ್ದಿದ್ ನೋಡಿದ್ದ, ಏನೋ ಸ್ಕೆಚ್ ಹಾಕಿ ಏನೋ ಗುದಬಿರ್ಗಾಡಿ ಹೋಗ್ಯಾರ ಅವ್ರಿಬ್ರು.
ಹಾಗಾದರೆ ಈ ಚಳಿಯನ್ನ ಕೊಟ್ಟು ನೋಡ್ಕೊಂತ ಹೋಗೋಣಲ್ಲ ಈ ಮಾಂತ್ರಿಕ.
ಹಾಗಾದ್ರೆ ನಡಿ, ಹೋಗ್ಯಾ ಬಿಡ, ಹುಡುಕಾಡ ಎಲ್ಲಿದ್ರ ಹುಡುಕಾಡಿ ಲಗ್ನ ಆಗೇ ಬಿಡದ.